ನಮಸ್ತೆ. ಓಂ ಹ್ರೀಂ ಹನುಮತೆ ರುದ್ರಾತ್ಮ ಕಾರ್ಯ ಹುಂ ಫಟ್. ಮನೆ ಕಟ್ಟಿಸಲು ಈ ಮಂತ್ರ ಜಪ ಮಾಡಿ. ಮನೆ ಕಟ್ಟಿಸಲು ಶನಿಯ ಪ್ರಭಾವ ಪರಿಶೀಲಿಸಿ ನಂತರ ಮನೆ ಕಟ್ಟಿಸಿ. ಶನಿ ಕಬ್ಬಿಣ, ಕಲ್ಲು, ಸಿಮೆಂಟ್, ಮರಳು ಕಾರಕನು. ಆರನೇ ಮನೆಯಲ್ಲಿ ಶನಿ ಇದ್ದರೆ ನಿಮ್ಮ ಜಾತಕ ನೋಡಿಕೊಳ್ಳಿ. ಮೂವತ್ತಾರು ವರ್ಷದ ನಂತರ ಮನೆ ಕಟ್ಟಿಸಿ. ಮೊದಲೇ ಕಟ್ಟಿಸಿದರೆ ಹೆಣ್ಣು ಮಕ್ಕಳಿಗೆ ತೊಂದರೆಯಾಗುತ್ತದೆ. ಏಳರಲ್ಲಿದ್ದರೆ ಕಟ್ಟಿಸಿದ ಮನೆಯನ್ನು ತೆಗೆದುಕೊಳ್ಳಬಹುದು. ಮಾರಾಟ ಮಾಡಬೇಕೆಂದರೆ ಹಳೆಯ ಮನೆಯ ಚೌಕಟ್ಟನ್ನು ಮಾತ್ರ ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ಇದರಿಂದ ಪುನಃ ಮನೆಯನ್ನು ಕಟ್ಟಿಸಬಹುದು. ಎಂಟು, ರಾಹು ಕೇತು ಸ್ಥಿತಿ ನೋಡಿಕೊಳ್ಳಿ. ಕೆಟ್ಟಿದ್ದರೆ ಶಾಂತಿ ಮಾಡಿಸಿ, ಇಲ್ಲದಿದ್ದರೆ ತಲೆಯ ಮೇಲೆ ಮೃತ್ಯು ಇರುವಂತೆ ತೊಂದರೆಗಳು ಬರುತ್ತದೆ. ಒಂಬತ್ತು, ಅನೇಕ ಮನೆಗಳನ್ನು ಹೊಂದಬಹುದು, ಆದರೆ ತಂದೆಗೆ ಸ್ವಲ್ಪ ಅನಾರೋಗ್ಯ ಬರಬಹುದು. ಹತ್ತು, ಶನಿ ಹತ್ತರಲ್ಲಿದ್ದರೆ ಉತ್ತಮ ಸ್ಥಿತಿಯಲ್ಲಿ ಇಲ್ಲದಿದ್ದರೆ ಮನೆ ಅರ್ಧಕ್ಕೆ ನಿಲ್ಲುತ್ತದೆ. ಹನ್ನೊಂದು, ಐವತ್ತೈದು ವರ್ಷದ ಮೇಲೆ ಮನೆ ಕಟ್ಟಿ. ದಕ್ಷಿಣ ದಿಕ್ಕಿನ ಬಾಗಿಲು ಬೇಡ, ಅದರಿಂದ ತೊಂದರೆಯಾಗುತ್ತದೆ. ಹನ್ನೆರಡರಲ್ಲಿ ಶನಿ ಇದ್ದರೆ ಮನೆಯನ್ನು ಕಟ್ಟಬಹುದು, ಆದರೆ ಮನೆ ಕಡೆಯ ರೂಮಿನಲ್ಲಿ ದಕ್ಷಿಣ ಅಥವಾ ಪಶ್ಚಿಮ ಭಾಗದಲ್ಲಿ ಹೆಚ್ಚಿನ ಸೂರ್ಯನ ಬೆಳಕು ಇರಬಾರದು, ಕಮ್ಮಿ ಇರಬೇಕು.